ಹಲೋ ನಮಸ್ಕಾರ, welcome to Kavya Somlita channel. ಇವತ್ತಿನ ವಿಡಿಯೋದಲ್ಲಿ ಏನೇನು ಲಾಸ್ಟ್ ವಿಡಿಯೋಯಿಂದ ಈ ವಿಡಿಯೋವರೆಗೂ ಏನೇನು ಇನ್ಫಾರ್ಮೇಷನ್ ಇದೆಯೋ ಪ್ರತಿಯೊಂದನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ನಿಮಗೆ ಬೇಕಾಗಿರೋ ಇನ್ಫಾರ್ಮೇಷನು ಸಿಗ್ಬೋದು. ಇಲ್ಲಿ ಪಿಂಕ್ ಆಯಿಸ್ಟರ್ ಮಶ್ರೂಮು ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ. ಕ್ವಾಲಿಟಿ ಏನು ಅಷ್ಟೊಂದು ಚೆನ್ನಾಗಿಲ್ಲ, ಯಾಕೆಂದರೆ ವೈಟ್ ಪ್ಯಾಚಸ್ ಬಂದುಬಿಟ್ಟಿದೆ, ವಾಟರ್ ಕಂಟೆಂಟ್ ಜಾಸ್ತಿಯಾಗಿ. ಏನಕ್ಕೆ ಅಂದರೆ ನಿನ್ನೆ ನೀರು ಹಾಕಿದ್ದೆ ನಾನು, ಬೆಳಗ್ಗೆ ಬಂದು ನಾನು ಹಾರ್ವೆಸ್ಟ್ ಮಾಡಬೇಕಿತ್ತು. ಇದು ಬೆಳಗ್ಗೆ ಹಾರ್ವೆಸ್ಟ್ ಮಾಡೋದನ್ನು ಸ್ವಲ್ಪ ಕೆಲಸದಿಂದ ಹೊರಗಡೆ ಹೋಗಿದ್ದೆ ನಾನು, ಬರೋದು ಲೇಟಾಯಿತು. ಇವಾಗ ಹಾರ್ವೆಸ್ಟು ಸಾಯಂಕಾಲ 6 ಗಂಟೆಗೆ ಮಾಡೋಕ್ಕೋದೆ, ತುಂಬ ದೊಡ್ಡದಾಗಿ ಬಂದುಬಿಟ್ಟಿದೆ. ಮೇಲೆ ಮುಖ ಮಾಡಿ ನೋಡ್ತಾ ಇದೆ ನೋಡಿ. ಇದು ಗ್ರೇ ಆಯಿಸ್ಟರ್ ಮಶ್ರೂಮು, ಇದು ಸಹ ಸ್ವಲ್ಪ ವೈಟ್ ಪ್ಯಾಚಸ್ ಆಗಿದೆ. ಇದನ್ನು ಆದರೆ ಇವನ್ನ ಯಾವನ್ನು ನಾನು ಮಾರ್ದಿರಂಗೆ ಇರೋಕ್ಕಾಗಲ್ಲ. ಇದನ್ನು ಆಚೆ ಇಟ್ಟರೆ ಸಾಕು, ಸ್ವಲ್ಪ ಹೊತ್ತು ವಾಟರ್ ಕಂಟೆಂಟ್ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ನಾನು ಫ್ರಿಜ್ಜಲ್ಲಿ ಇಟ್ಕೊತೀನಿ, ಕ್ಲೀನ್ ಮಾಡ್ಕೊಂಡೆಲ್ಲ. ಇವೆಲ್ಲ ಸಹ ಸೇಲ್ ಮಾಡಾಕ್ತೀನಿ ನಾನು. ಪಿಂಕ್ ಆಯಿಸ್ಟರ್ ಮಶ್ರೂಮ್ ನೋಡಿದ್ರಲ್ಲ, ತುಂಬ ಡಾರ್ಕು, ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಬಂದಿದೆ. ಪಿಂಕ್ ಆ್ಯಕ್ಚುಲಿ ದೊಡ್ಡದಾಗಿ ಬೆಳೆಯೋದೇ ಇಲ್ಲ, ನಿಮಗೆ ತೋರಿಸ್ತೀನಿ ನೋಡಿ. ಇನ್ನೊಂದು ಪಿಂಕ್ ಆಯಿಸ್ಟರ್ ಮಶ್ರೂಮು, ಇದು ಪಿಂಕ್ ಆಯಿಸ್ಟರ್ ಮಶ್ರೂಮ್ ಚೆನ್ನಾಗೇ ಬಂದಿದೆ ದೊಡ್ಡದಾಗಿ. ಹೋಗ್ತಾ ಹೋಗ್ತಾ ವೀಡಿಯೋದಲ್ಲಿ ತೋರಿಸ್ತೀನಿ. ಅದೆಲ್ಲ ಪಿಂಕ್ ಆಯಿಸ್ಟರ್ ಮಶ್ರೂಮೇ. ಎಷ್ಟು ಲೈಟ್ ವೆಯ್ಟ್ ಬಂದಿದೆ, ಎಷ್ಟು ಪುಟಾಣಿಯಾಗಿ ಬಂದಿದೆ ಅಂತ. ನಿಮ್ಮಲ್ಲಿ ತುಂಬ ಜನ ನನ್ನ ವೀಡಿಯೋ ಫಾಲೋ ಮಾಡ್ತಾ ಇರೋರಿಗೆ ಒಂದು ಕ್ವಶನ್ ಸಹ ಕೇಳೋಣ ಅಂತಿದ್ದೀನಿ. ಇಲ್ಲಿ ನೋಡಿ, ಪಿಂಕ್ ಆಯಿಸ್ಟರ್ ಮಶ್ರೂಮ್ ಮೇಲೆ ಮುಖ ಮಾಡಿದೆ, ಇಷ್ಟು ಪುಟಾಣಿಯಾಗಿದೆ, ಬಟ್ ಹಾರ್ವೆಸ್ಟಿಂಗ್ ಸ್ಟೇಜ್ ದಾಟೋಗಿದೆ. ಇಲ್ಲಿ ಬಂದು ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋದಲ್ಲಿ ಪಿಂಕ್ ಆಯಿಸ್ಟರ್ ಮಶ್ರೂಮ್ ಇದು ನೋಡಿ ಲೈಟ್ ಪಿಂಕ್ ಬಂದಿದೆ. ಇಲ್ಲಿ ನೋಡಿದ್ರೆ ಡಾರ್ಕ್ ಪಿಂಕ್ ಬಂದಿದೆ. ಇವಾಗ ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಅದು ಡಾರ್ಕ್ ಪಿಂಕ್ ಬಂದಿದೆ. ಏನಕ್ಕೆ ಇರ್ಬೋದು? ಒಂದು ಕಡೆ ಲೈಟ್ ಪಿಂಕ್ ಬಂದಿದೆ ಒಂದು ಬೆಡ್ಡಲ್ಲಿ, ಇನ್ನೊಂದು ಬೆಡ್ಡಲ್ಲಿ ಡಾರ್ಕ್ ಪಿಂಕ್ ಬಂದಿದೆ ಅದೇ ಪ್ಲೇಸಲ್ಲಿ, ಸುತ್ತಮುತ್ತ ಪ್ಲೇಸಲ್ಲೇ. ಯಾರಿಗಾದರೂ ಆನ್ಸರ್ ಗೊತ್ತಿದ್ದರೆ ಕೆಳಗಡೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾಕೆಂದರೆ ನನಗಿಂತ ತುಂಬ ಸೀನಿಯರ್ಸು, ತುಂಬ ಬುದ್ಧಿವಂತರು ಎಲ್ಲ ತುಂಬ ಜನ ನೋಡ್ತಾ ಇರ್ತೀರ, ನನ್ನ ವೀಡಿಯೋನ ಫಾಲೋ ಮಾಡ್ತಾ ಇರ್ತೀರ. ನಿಮ್ಮಲ್ಲಿ ತುಂಬ ಜನಕ್ಕೆ ವಿಷಯಗಳು ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಇಲ್ಲಿ ನನ್ನ ಟ್ರೈನಿಂಗ್ ಬಂದಿರೋರು ಸಹ ತುಂಬ ಜನ ಫಾಲೋವರ್ಸ್ ಇದ್ದಾರೆ. ಹೇಳಿರ್ತೀನಿ ನಾನು ಟ್ರೈನಿಂಗಲ್ಲಿ, ಕೆಲವು ಜನಕ್ಕೆ ಸ್ಕಿಪ್ಪು ಆಗಿರ್ಬೋದೇನೋ, ಆಮೇಲೆ ನೀವು ಹೇಳಿಲ್ಲ ನಮಗೆ ಅಂತ ಕಮೆಂಟ್ ಹಾಕ್ತಾರೆ ಅನಿಸುತ್ತೆ. ಕೆಲವ್ರಿಗೆ ಅಂದರೆ ಕೇಳ್ದು, ಅಂದರೆ ನಾನು ಫಾರ್ಮ್ ಇರೋವಾಗ ಖಂಡಿತವಾಗ್ಲೂ 100% ತುಂಬ ಜನ ಕೇಳಿದ್ದೀನಿ. ಆಮೇಲೆ ನಾನು ಮನೇಲಿ ಮಾಡೋವಾಗ ಅವಶ್ಯಕತೆ ಇಲ್ದಿರೋವಾಗ ನಾನು ಹೇಳೋದು ಬಿಟ್ಟಿರ್ತೀನಿ ಅದನ್ನು. ಯಾರಿಗಾದರೂ ಗೊತ್ತಿದ್ದರೆ ಈ ಥರ ಡಾರ್ಕು ಮತ್ತು ಲೈಟು ಏನಕ್ಕಾಗುತ್ತೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಇನ್ನು ಒಂದೇನೆಂದರೆ partnership ಬಗ್ಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಭರತ್ ಅನ್ನೋರ್ಗೆ ಯಾರಿಗೋ ಒಬ್ರು partnership ಬೇಕು ಅಂತ. ಹಾಗೆ ಪಾರ್ಟ್ನರ್ಶಿಪ್ಗೆ ಒಬ್ಬರು ಸಿಕ್ಕಿದ್ರು ಸಹ ಫಾರ್ಮ್ ಹುಡುಕ್ತಾಯಿದ್ರು ಅವರು. ಫಾರ್ಮ್ ಸಹ ಈ ಕಡೆ ಸಿಗ್ತಾಯಿದೆ, ಬಟ್ ಆ ಕಡೆ ಅವರೇ ಹುಡ್ಕೊಳ್ಬೇಕು. ಅದ್ರ ಜೊತೆಗೆ ಇನ್ನೂ ಒಬ್ಬರು ಆ ವಿಡಿಯೋ ನೋಡಿ ತುಂಬ ಲೇಟಾಗಿ ರೆಸ್ಪಾಂಡ್ ಮಾಡಿದ್ರು. ಅವರು ತೆಲುಗು ಅವರು, ಕನ್ನಡ ಅವರು ಅರ್ಥ ಮಾಡಿಕೊಂಡು ಅವ್ರು ಕಾಲ್ ಮಾಡೋಷ್ಟೆಲ್ಲ ಆಲ್ರೆಡಿ ತುಂಬ ಲೇಟ್ ಆಗಿತ್ತು. ಅವ್ರಿಗೆ ಅದೇ partnership ಬೇಕು ಅಂದ್ರಲ್ಲ, ನೀವು ತೆಲುಗುಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಕನ್ನಡದಲ್ಲಿ ಮಾಡಿದ್ರೆ ಯಾರು ನಮ್ಗೆ ಅರ್ಥ ಆಗಲ್ಲ ಅಂತ ಹೇಳಿ ಮಾತಾಡಿದ್ರು. ಇವಾಗ ಅವ್ರಿಗೋಸ್ಕರನೇ ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ನಾನು ಡೈರಿಲಿ ಅವ್ರದ್ದು ಇಂಪಾರ್ಟೆಂಟ್ ಥಿಂಗ್ ಅಂತ ಬರೆದಿಟ್ಕೊಂಡಿದ್ದೆ. ಯಾಕೆಂದರೆ ಅವರು ತುಂಬ ಸಲ ಹೇಳಿದರು, ಈ ಥರ ನನ್ನ ಪಾರ್ಟ್ನರ್ಗೋಸ್ಕರ ಹುಡುಕ್ತಾ ಇದ್ದೀನಿ, ಬ್ಯಾಂಗ್ಳೂರಲ್ಲಿ ಬಂದು ಸೆಟ್ಲ್ ಆಗ್ತಾಯಿದ್ದೀನಿ ನಾನು. ಅವರು ಲಾಯರ್ ಪ್ರೊಫೆಷನ್ನು, ಲಾಯರ್ ಇದ್ದಾರೆ ಅವರು. ಅವ್ರಿಗೆ ಬಂದು partnership ಮಾಡೋಕ್ಕೆ ಮಶ್ರೂಮಲ್ಲಿ ಟ್ರೈನಿಂಗ್ ತೊಗೊಂಡೋಗಿದ್ದಾರೆ. ಮಶ್ರೂಮ್ ಆಲ್ರೆಡಿ ಒಂದ್ಸಲಿ ಎರಡು ಸಲ ಅಲ್ಲಿ ಗ್ರೋ ಮಾಡಿ ಸಕ್ಸಸ್ ಆಗಿದ್ದಾರೆ. ಅವ್ರಿಗೆ ಬಂದು partnership ಇಂಟ್ರೆಸ್ಟ್ ಇದೆ. ಯಾರಿಗಾದರೂ ಬೆಂಗಳೂರು ಕಡೆ ಈ ಥರ ಇವ್ರಿಗೆ partnership ಇರೋದು ಬೇಕಿದ್ದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡ್ಕೊಳ್ಳಿ ಡೈರೆಕ್ಟು ಅಂತ ಹೇಳ್ತಾ. ಇನ್ನೊಂದು ವರ್ಕರ್ ರಿಕ್ವೈರ್ಮೆಂಟ್ ಇದೆ. Kavya ಅನ್ನೋರು, ಈ ಹುಡುಗಿ ಬಂದು ನನ್ನ ಹತ್ರ ಒಂದು ವರ್ಷದ ಆಲ್ಮೋಸ್ಟ್ ಒಂದು ವರ್ಷ ಮೇಲಾಗಿದೆ ಅನಿಸುತ್ತೆ, ಟ್ರೈನಿಂಗ್ ತೊಗೊಂಡೋಗಿದ್ರು. ಇವರಿರೋದು ಬಂದು ಬೆಂಗಳೂರಲ್ಲೇ ಹೊಸೂರು, ಅಂದರೆ ತಮಿಳ್ನಾಡು ಬಾರ್ಡ್ರ್ ಬರುತ್ತೆ, ಬೆಂಗಳೂರೇ ಅಲ್ಲಿ ಬಾರ್ಡ್ರ್ ಥರ ಬರುತ್ತಲ್ಲ ಆ ಪ್ಲೇಸಲ್ಲಿರೋದು ಇವರು. ಇವ್ರಿಗೆ ಬಂದು ಈ ಹಸ್ಬೆಂಡ್ ಆ್ಯಂಡ್ ವೈಫ್ ಆ ಥರದವ್ರನ್ನ ನೋಡ್ತಾ ಇದ್ದಾರೆ. ಅಂದರೆ ಒಬ್ಬರಿದ್ರೂ ನಡೆಯುತ್ತೆ ಅವ್ರಿಗೆ, ಒಬ್ಬರು ಅಥವಾ ಇಬ್ಬರು, ಗಂಡ ಹೆಂಡ್ತಿ ಇದ್ದರೆ ಇನ್ನೂ ಒಳ್ಳೆಯದು. ಫಾರ್ಮಲ್ಲಿ ಕೆಲಸ, ಒಂದು ರೂಮ್ ಸಹ ಕೊಡ್ತಾರೆ ಅಲ್ಲೇ ಇರೋದಕ್ಕೆ, ರೂಮ್ ಇರುತ್ತೆ, ಫುಡ್ ಫೆಸಿಲಿಟಿ ಇರುತ್ತೆ. ಸ್ಯಾಲ್ರಿ ಬಂದು ಅವ್ರ ಹತ್ರನೇ ಮಾತಾಡ್ಕೊಳ್ಳಿ, ಎಷ್ಟು ಅಂತ ಹೇಳಿ ಅಂತ ಲಾಸ್ಟ್ ವೀಡಿಯೋ ಕಮೆಂಟಲ್ಲಿ ಹಾಕಿದ್ರಿ. ಸ್ಯಾಲ್ರಿ ಎಷ್ಟು ಅಂತಲೂ ಹೇಳಬೇಕು ನೀವು ಅಂತ ಹೇಳ್ಬಿಟ್ಟು ಹಾಕಿದ್ರು. ಸ್ಯಾಲ್ರಿ ಎಷ್ಟು ಅಂತ ಹೇಳ್ತೀನಿ ನಾನಿವಾಗ. ಗಂಡ ಹೆಂಡತಿ ಇದ್ದರೆ ಅವರು 20+ ಕೊಡೋಕ್ಕೆ ರೆಡಿ ಇದ್ದಾರೆ. 20+ ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಲಾಸ್ಟ್ ಒಬ್ರಿಗೆ ಹಿಂಗೆ ಹಿಂಗೆ ನೋಡಮ್ಮ 23 ಕೊಡ್ತಾರೆ, ಹೋಗಿ ಮಾಡಿ, ಮ್ಯಾಕ್ಸಿಮಮ್ 25ವರೆಗೂ ಮಾತಾಡಿದ್ದೆ ನಾನು. ಓಕೆ ಅಂತ ಒಪ್ಕೊಂಡು ಅವ್ರಿಗೆ ಫೋನ್ ಮಾಡಿ 1-2 ತಿಂಗಳು ಆಟಾಡಿಸಿದ್ದಾರೆ. 35,000 ಕೊಟ್ಟರೆ ಬರ್ತೀನಿ ಅಂತ ಹೇಳಿ ಡಿಮ್ಯಾಂಡ್ ಮಾಡಿದಾರಂತೆ. 2 ಮಂತ್ಸ್ ವೇಸ್ಟ್ ಆಗಿದೆ ಅವ್ರದ್ದು. ಬರ್ತೀನಿ ಬರಲ್ಲ ಬರ್ತೀನಿ ಬರಲ್ಲ ಅಂದ್ಕೊಂಡು, ಇಷ್ಟಾದರೆ ಬರ್ತೀನಿ ಅಷ್ಟಾದರೆ ಬರ್ತೀನಿ ಅಂತ. ಅದಕ್ಕೆ ನನಗೆ ಇದರಲ್ಲಿ ಸ್ಯಾಲ್ರಿಗಳೆಲ್ಲ ಹೇಳೋಕ್ಕೆ ಇಷ್ಟ ಆಗಲ್ಲ. ನಮ್ಮ ಹತ್ರ ನಾನು ಮಾತಾಡಿ ಕೊಟ್ಟ ಮೇಲೆ ಮತ್ತೆ ಇನ್ನೊಂದು ಸಲ ಅವ್ರ ಹತ್ರ ಕಿರಿಕಿರಿ ಮಾಡಿ ಇವೆಲ್ಲ ಮಾಡಬಾರ್ದು. ಎಷ್ಟೊಂದು ಜನ ಕೆಲಸಕ್ಕೋಸ್ಕರ ನೋಡ್ತಾ ಇರ್ತಾರೆ. ಇವಾಗಲೇ ನಾನು ವೀಡಿಯೋ ಹಾಕಿದಾಗ ನನಗೆ ಗೊತ್ತಾಯ್ತು ಎಷ್ಟು ಜನ ಕೆಲಸಕ್ಕೋಸ್ಕರ ನಾವು ಕೆಲಸ ಮಾಡ್ತೀವಿ, ಬರ್ತೀವಿ ಬೇರೆ ಊರಿಗೆ ಅಂತೆಲ್ಲ ಇರೋರು ಇದ್ದಾರೆ. ಅಂಥವ್ರಿಗೆಲ್ಲ ಬಿಟ್ಟು ಇಂಥವ್ರಿಗೆ ಸಿಗ್ತಾಯಿದೆ. ಅದಕ್ಕೆ ಯೂಟ್ಯೂಬ್ ಮುಖಾಂತರ ಹೇಳ್ತಾ ಇರೋದು, ಎಲ್ಲರಿಗೂ ಗೊತ್ತಾಗಲಿ, ಕೆಲಸ ಇದ್ದರೆ ಬಂದು ಜಾಯ್ನ್ ಆಗಲಿ ಅಂತ. ಯಾರಿಗೆ ನಾನು ಕಷ್ಟಪಡ್ತೀನಿ, ನಾನು ಕೆಲಸ ಇದರಲ್ಲಿ ಏನು ಅಂದರೆ ಭಾರ ಹೊರೋದೇನೂ ಇರೋಲ್ಲ, ಕೆಲಸ ಈಸಿ ಕೆಲಸನೇ, ನಾವೇ ಮಾಡ್ಕೊತಾ ಇದ್ದೀವಿ ನೋಡಿ ಹೆಣ್ಮಕ್ಳು. ಹುಲ್ಲು ನೆನೆಸೋದು, ಸ್ಟೆರ್ಲೈಸ್ ಮಾಡೋದು, ಬೆಡ್ಡಿಂಗ್ ಮಾಡೋದು, ಮಶ್ರೂಮ್ ಬಂದಿರೋದನ್ನು ಕ್ಲೀನ್ ಮಾಡಿ ಪ್ಯಾಕೆಟ್ ಮಾಡೋದು, ಕೆಲಸ ಇರುತ್ತೆ. ಕೆಲಸ ಇರಲ್ಲ ಆರಾಮ್ಸೆ ದುಡ್ಡು ಬರುತ್ತೆ ಅಂತ ಹೇಳಲ್ಲ ನಾನು, ಕೆಲಸ ಇರುತ್ತೆ. ಬಟ್ ಭಾರವಾಗಿರೋದು, ಕಷ್ಟವಾಗಿರೋದು, ನಿಮ್ಮ ಕೈಲಿ ಮಾಡೋಕ್ಕಾಗ್ದಿರೋವಂಥದ್ದು ಕೆಲಸಗಳೇನಿರಲ್ಲ. ನಾರ್ಮಲಾಗಿ ಮಾಡ್ಕೊಂಡು ಹೋಗುವಂಥದ್ದೇ. ಗಂಡ ಹೆಂಡತಿ ಇಬ್ಬರಿದ್ರೆ ಸಾಕು, ಆರಾಮ್ಸೆ ಮಾಡ್ಕೊಂಡು ಹೋಗ್ಬೋದು.
ಯಾರಿಗಾದರೂ ಈ ಥರ ಗಂಡ ಹೆಂಡತಿ ಇರೋರು ಈ ಥರ ಫಾರ್ಮ್ಗೆ ಬಂದು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವರು ಆ ಕಾವ್ಯ, ಅವ್ರ ಹೆಸ್ರು ಕಾವ್ಯನೇ, ಅವ್ರ ನಂಬರ್ ಕೊಡ್ತೀನಿ ಅಂತ ಹೇಳ್ತಾ. Daily 10 kg oyster mushroom requirement ಇದೆ ನೆಲಮಂಗ್ಲದಲ್ಲಿ. ಇವರು ಬಂದು 150 ರುಪೀಸ್ ಕೊಡ್ತಾರಂತೆ. ನಾನು ರೇಟು ಹೇಳ್ಬಿಡ್ತಾ ಇದ್ದೀನಿ, ಯಾಕೆಂದರೆ ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದೀರಾ, ಆಮೇಲೆ ಅವ್ರು ಹೇಳೋ ರೇಟಿಗೆ ನಿಮ್ಗೆ ಇಷ್ಟ ಆಗ್ತಿಲ್ಲ. ಹೋಲ್ಸೇಲ್ ರೇಟ್ ಅಷ್ಟೇ ಇದೆ ಎಲ್ಲ ಕಡೆನೂ. ಒಂದು 5, ಒಂದು 10 ರೂಪಾಯಿ ಹೆಚ್ಚು ಕಡಿಮೆ ಆಗ್ಬೋದೇನೋ ಅಷ್ಟೇ. ಇವರು ವಿತೌಟ್ ಪ್ಯಾಕಿಂಗ್ ಕೇಳ್ತಾ ಇದ್ದಾರೆ. 150 ರುಪೀಸ್ ನೆಲಮಂಗ್ಲಾಗ ರೀಚ್ ಮಾಡಿಸ್ಬೇಕು ಆಯಿಸ್ಟರ್ ಮಶ್ರೂಮು. ಯಾರಿಗಾದರೂ ಕೊಡೋ ಇಂಟ್ರೆಸ್ಟ್ ಇದ್ದರೆ ಆಯಿಸ್ಟರ್ ಮಶ್ರೂಮ್ನ ಇವ್ರಿಗೆ ರಿಕ್ವೈರ್ಮೆಂಟ್ ಇದೆ ಅಂತ ಹೇಳ್ತಾ. ಇಲ್ಲಿ ನೋಡಿ, ಆಯಿಸ್ಟರ್ ಮಶ್ರೂಮ್ ರಿಕ್ವೈರ್ಮೆಂಟ್ ಇದೆ, 10 kgs daily, ಬೇಕಿರೋರು ಕೊಡಿ. ಸ್ಪಾನ್ ಅವೈಲೇಬಲ್ ಇದೆ, ಆಯಿಸ್ಟರ್ ಗ್ರೇ ಮತ್ತು ಮಿಲ್ಕಿ ಮಶ್ರೂಮು ಮತ್ತು ಆಯಿಸ್ಟರ್ ವೈಟು, ಪಿಂಕ್ ಎಲ್ಲ ಅವೈಲೇಬಲ್ ಇದೆ. ನೆಕ್ಸ್ಟು 22ನೇ ತಾರೀಕಿಂದ ಒಂದು 5ನೇ ತಾರೀಕು ಜನ್ವರಿವರೆಗೂ, 4ನೇ ತಾರೀಕು ಜನ್ವರಿವರೆಗೂ ನಾನು ಅವೈಲೇಬಲ್ ಇಲ್ಲ ಬೆಂಗಳೂರಲ್ಲಿ. ಆ ಟೈಮಲ್ಲಿ ಯಾರಿಗಾದ್ರೂ ಸ್ಪಾನ್ ಬೇಕು ಅಂದರೆ ಸಿಗಲ್ಲ. ಮತ್ತು ಟ್ರೈನಿಂಗ್ಸು ಯಾವುದಕ್ಕೂ ನಾನು ಕಾಂಟ್ಯಾಕ್ಟಲ್ಲಿ ಆಲ್ಮೋಸ್ಟ್ ಇರಲ್ಲ. ಇವಾಗಲಿಂದನೇ ವೀಡಿಯೋಸಲ್ಲಿ ಹೇಳ್ತೀನಿ, ಆಮೇಲೆ ಕಮೆಂಟ್ಗಳಲ್ಲಿ ಹಾಕಬೇಡಿ ಅಂತ ಹೇಳ್ತಾ. ಇಲ್ಲಿ ನೋಡಿ, ವಿಡಿಯೋ ಮಾಡೋಷ್ಟರಲ್ಲಿ ಊರ ಹೆಸ್ರೇ ಮರ್ತೋಗ್ಬಿಡುತ್ತೆ. ಹೊಸಪೇಟೆ ಅವರು ಇವರು ಮಶ್ರೂಮ್ದು ಬೆಡ್ಸು ರೆಡಿ ಮಾಡಿದ್ದಾರೆ. ಇವಾಗ ಇನ್ನು ಮಾಡಿ 2 ದಿನ ಆಗಿದೆ ಅಷ್ಟೇ. ಮಿಲ್ಕಿ ಮಶ್ರೂಮ್, ಆಯಿಸ್ಟರ್ ಮಶ್ರೂಮ್ ಎರಡೂ ಹಾಕ್ಕೊಂಡಿದ್ದಾರೆ. ಯಾರಿಗಾದರೂ Hosapete side mushroom farm visit ಅಂತಲ್ಲ, ಟ್ರೈನಿಂಗ್ ಬೇಕಿದ್ದರು, ಮಶ್ರೂಮ್ಸ್ ಮಾರಾಟ ಮಾಡಬೇಕಿದ್ರು, ಮಶ್ರೂಮ್ ಬೇಕಿದ್ರೂ ಸಹ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ. ಕಾರ್ನ್ ಕಬ್ ಬಗ್ಗೆ ಕೇಳಿದ್ರಲ್ಲ, ಇದು ಕಾರ್ನ್ ಕಬ್ ನೋಡಿ, ಅವರು 10 kg ನನಗೆ ಫ್ರೀಯಾಗಿ ಕೊಟ್ಟಿದ್ದರು. ಇದು ಸೋಕಿಂಗ್ ಮಾಡಿದ್ದೀನಿ. ನನಗೆ ಗೊತ್ತಿರಲಿಲ್ಲ ಕಾರ್ನ್ ಕಬ್ ಸೋಕ್ ಮಾಡಿದ್ಮೇಲೆ ಡಬಲ್ ಆಗಿಬಿಡುತ್ತೆ ಅಂತ. ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ಲ, ಸೊ ನಾನು ತುಂಬ ಕಷ್ಟಪಟ್ಟು ಬೆಡ್ಡಿಂಗ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಬಟ್ ಒಂದು ಖುಷಿ ವಿಚಾರ ಏನಂದರೆ, ಒಂದೇ ಒಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ದೆ ನಾನು. ಫಸ್ಟು ಒಂದು ಇದು ಮಾತ್ರನೇ ಟ್ರೈನಿಂಗ್ ಟೈಮಲ್ಲಿ ಖಾಲಿ ಆಯಿತು, ಒಂದು ಟಬ್ಬಲ್ಲಿರೋದು. ಇನ್ನೊಂದು ಟಬ್ಬಲ್ಲಿರೋದು ನನ್ನ ಮಗನಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ಒಂದು 2 ಡೇಸ್ ಲೇಟ್ ಆಗಿಬಿಟ್ಟಿತ್ತು. ಸ್ಮೆಲ್ ಬೇರೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಅದು ಕಾರ್ನ್ ಕಬ್ಬು. ಮಾಡಲಾ ಬೇಡವಾ ಅಂತ ಯೋಚನೆ ಮಾಡಿಕೊಂಡು ಮಾಡಿದ್ದೀನಿ. ಬಟ್ ಮೈಸೀಲಿಯ ಮಾತ್ರ ಎಕ್ಸಲೆಂಟ್ ಬರ್ತಾಯಿದೆ. ತರ್ಡ್ ಡೇ ಅಷ್ಟೇ ಇದು. ಇದನ್ನು ನಾನು ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ಮುಂದೆ ಫ್ಯೂಚರ್ ವೀಡಿಯೋಗಳಲ್ಲಿ. ತುಂಬ ಜನ ಹೇಳ್ತಾ ಇದ್ದಾರೆ ಕಾರ್ನ್ ಕಬ್ಬು ನೀವು ಮಾಡ್ತಾಯಿದ್ದೀರಲ್ಲ, ಮಾಡಿ ರಿಸಲ್ಟ್ ಬಂದಮೇಲೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ. ಇಲ್ಲಿ ನೋಡಿ, ಚಾಫ್ ಕಟರ್ ಅವೈಲೇಬಲ್ ಇದೆ. ಚಾಫ್ ಕಟ್ರ್ ಅವೈಲೇಬಲ್ ಇದೆ. ತುಂಬ ದಿನದಿಂದ ಹೇಳೋಕ್ಕೆ ಕೇಳ್ತಾ ಇದ್ದಾರೆ, ನಾನು ಮರ್ತೋಗ್ತಾ ಇದ್ದೀನಿ, ಮೇಡಮ್ ಮಿಸ್ ಮಾಡಿಬಿಡ್ತಿದ್ದೀರಾ ದಯವಿಟ್ಟು ಹೇಳಿ ಅಂತಿದ್ರು. ಅದಕ್ಕೆ ಈ ಸಲ ಡೈರಿಲಿ ಬರೆದಿಟ್ಕೊಂಡಿದ್ದೀನಿ, ಎಲ್ಲ ಲಿಸ್ಟು ಬರೆದಿಟ್ಕೊಂಡಿದ್ದೀನಿ, ಮಿಸ್ ಮಾಡಬಾರ್ದು ಯಾವ ವಿಷಯನೂ ಅಂತ. ಅಲ್ಲೂ ಒಂದೆರಡು ಮಿಸ್ ಆಗುತ್ತೆ ಅಂದ್ಕೊತೀನಿ. ನನಗೆ ಏನೇನು ನೆನಪಿದೆಯೋ ಪ್ರತಿಯೊಂದನ್ನು ಬರೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮು ಅಷ್ಟೇ, ನೀವು ಯಾರಾದರೂ ರಿಮೈಂಡ್ ಮಾಡಿ ಏನು ಮಿಸ್ ಮಾಡಿದ್ದೀನೋ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ ಅಂತ ಹೇಳ್ತಾ. ಇಲ್ಲಿ ನೋಡಿ, ಚಾಫ್ ಕಟ್ರ್ ಅವೈಲೇಬಲ್ ಇದೆ, ಯಾರಿಗಾದ್ರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಇವ್ರು ನೋಡಿ ಹರ್ಬಲ್ ಸೋಪು, ಇದು ನಮ್ಮ ಬಿಸ್ನೆಸ್ ರಿಲೇಟೆಡ್ ಅಲ್ಲ, ಬಟ್ ನನ್ನ ಹತ್ರ ಟ್ರೈನಿಂಗ್ ಬಂದಿರೋರೊಬ್ಬರು ಇದನ್ನು ಹಾಕಿ ಹೇಳಿದ್ರು, ಇದು ನಿಮ್ಮ ಯೂಟ್ಯೂಬಲ್ಲಿ ಸ್ವಲ್ಪ ಪ್ರಮೋಟ್ ಮಾಡಿಕೊಡಿ ಅಂತ, ಅದಕ್ಕೆ ಮಾಡಿಕೊಡ್ತಾಯಿದ್ದೀನಿ. ಇದು ಹರ್ಬಲ್ ಸೋಪು, ಶಾಂಪು ಮತ್ತು ಕ್ಯಾಂಡಲ್ಸು ಇವೆಲ್ಲನೂ ಇವರು ಮ್ಯಾನುಫ್ಯಾಕ್ಚರರು, ಇವರು ಇವನ್ನೆಲ್ಲ ತಯಾರಿ ಮಾಡ್ತಾಯಿದ್ದಾರೆ ನೋಡಿ. ಡಿಸೈನ್ ಡಿಸೈನಾಗೆಲ್ಲ ಕ್ಯಾಂಡಲ್ಸ್ ಎಲ್ಲ ಮಾಡ್ತಾಯಿದ್ದಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಬಲ್ಕಲ್ಲಿ ಬೇಕಿದ್ರೂ ಅಥವಾ ನೀವು ಇದನ್ನು ನೀವು ನೋಡ್ತಾ ಇರೋರು ಲಿಂಗರಾಜ್ಪುರಂ, ಇವ್ರದ್ದು ಬೆಂಗಳೂರು ಲಿಂಗರಾಜ್ಪುರಮ್ಮು. ನಿಮ್ಗೆ ಯಾರಿಗಾದ್ರೂ ಇದರಲ್ಲಿರೋದು ಯಾವುದಾದ್ರೂ ಇಷ್ಟ ಆಗಿ ನಿಮ್ಗೆ ತೊಗೋಬೇಕು ಅಂತಿದ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಕೆಳ್ಕೊಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ನಂಬರ್ ಕೊಡ್ತೀನಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈ ಥರ ಲೇಡೀಸ್ ಏನಾದರೂ ಹೊಸ್ದಾಗಿ ಇಷ್ಟು ಚೆನ್ನಾಗಿ ಮಾಡಬೇಕು ಅಂತ ಮಾಡ್ತಾ ಇರೋರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಹೋಲ್ಸೇಲ್ ತೊಗೊಂಡ್ಬಿಟ್ಟು ನಾನು ಸೇಲ್ ಮಾಡ್ತೀನಿ ಅನ್ನೋರಿದ್ರು, ಇದ್ರ ಬಗ್ಗೆ ನನಗೆ ಹೆಚ್ಚು ಗೊತ್ತಿಲ್ಲ, ಏನೋ ಫುಲ್ಲಾಗಿ ಡೀಪಾಗಿ ಹೇಳೋಣ ಅಂದರೆ, ಬಟ್ ಮಾಡ್ತಾ ಇರೋ ರೀತಿ ನನಗಿಷ್ಟ ಆಯಿತು. ಇವರು ಮಶ್ರೂಮ್ ಟ್ರೈನಿಂಗು ಸಹ ಬಂದಿದ್ದರು, ಮಶ್ರೂಮ್ ಗ್ರೋ ಇದು ಕಲ್ಟಿವೇಷನ್ ಸಹ ಮಾಡ್ತಾಯಿದ್ದಾರೆ. ಇದನ್ನು ಬಂದು ಮೊದಲಿಂದ ಮಾಡ್ಕೊಂಡು ಬರ್ತಿದ್ದಾರೆ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ನೋಡಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಕೊಡ್ತೀನಿ. ಸಪೋರ್ಟ್ ಮಾಡಿ ಇಂಥವ್ರನ್ನ ಸಹ. ಯಾರಿಗಾದರೂ, ನಾನು ಮೊನ್ನೆ ತಾನೇ ಒಂದು ಬೋರ್ಡ್ ನೋಡಿದ್ದೆ, ನಿಯರ್ ಬೈ ನಮ್ಮ ಮನೆ ಹತ್ರನೇ candlemaking ಮಾಡೋರು ಬೇಕಿದ್ದಾರೆ, 16,500 ಸ್ಯಾಲ್ರಿ ಅಂತ. ಅರ್ಥ ಆಗಿಲ್ಲ ನನಗೆ. ಡೇಟಾ ಎಂಟ್ರಿ ಮಾಡೋರು ಬೇಕಿದ್ದಾರೆ, ವಾಂಟೆಡ್ ಅಂತ ಬೋರ್ಡ್ ನೋಡಿದೆ. ಈ candlemaking ಮಾಡೋರು ಬೇಕಿದ್ದಾರೆ ಅಂದರೆ ಮಾಡೋರ ಏನು ಇದ್ರ ಬಗ್ಗೆ ನನಗೆ ಸ್ವಲ್ಪ ಐಡಿಯಾ ಇಲ್ಲ. ನೆಕ್ಸ್ಟ್ ಟೈಮ್ ಆದರೆ ಆ ನಂಬರ್ನ ಶೇರ್ ಮಾಡ್ತೀನಿ. ಈ ಥರ ಕ್ಯಾಂಡಲ್ ಮಾಡೋರ್ಗೆ ಯಾರಿಗಾದ್ರೂ ಸಪೋರ್ಟ್ ಆಗ್ಬೋದು ಅಂತ ಹೇಳ್ತಾ ಇದೇ ಇವತ್ತಿನ ವೀಡಿಯೋ. Thank you video ನೋಡೋದಕ್ಕಾಗಿ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ thank you video ನೋಡೋದಕ್ಕಾಗಿ.